ಕೇಂದ್ರ ಸರ್ಕಾರಕ್ಕೆ ದಲಿತರಿಗೆ ಭೂಮಿ ಮತ್ತು ವಸತಿಗಳ ಸೌಕರ್ಯಗಳನ್ನು ನೀಡಲಾಗದ ಹೊಣೆಗೇಡಿ ಸರ್ಕಾರಕ್ಕೆ, ದಲಿತರಿಗೆ ಭೂಮಿ ಮತ್ತು ವಸತಿಯನ್ನು ನೀಡಲಾಗದ ಹೊಣೆಗೇಡಿ ಸರ್ಕಾರಕ್ಕೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಜನಸಾಮಾನ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕೂಡಲೇ ಸರ್ಕಾರ ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳಿಗೆ ಕೂಡಲೇ ಪ್ರೋತ್ಸಾಹಧನ ಕೊಡಲೇಬೇಕು, ಕೊಡಲೇಬೇಕು. ಬಡವರಿಗೆ ವಸತಿ ಯೋಜನೆಗಳನ್ನು ಕಲ್ಪಿಸಲೇಬೇಕು, ಕಲ್ಪಿಸಲೇಬೇಕು. ಹಳ್ಳಿಗಳನ್ನು ಅಭಿವೃದ್ಧಿ ಪಡಿಸಲೇಬೇಕು, ಪಡಿಸಲೇಬೇಕು. ಬೇಕೇ ಬೇಕು, ಕೊಡಲೇಬೇಕು. ಸರ್ಕಾರಿ ಬಡ ಶಾಲೆಗಳನ್ನು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಲೇಬೇಕು, ಪಡಿಸಲೇಬೇಕು. ಬಡ ಮಕ್ಕಳ ವಿದ್ಯಾಭ್ಯಾಸವನ್ನು ಕಿತ್ತುಕೊಳ್ಳುತ್ತಿರುವ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೆಲವು ಹಕ್ಕೊತ್ತಾಯಗಳನ್ನು ನಾವು ಮಂಡಿಸ್ತಾ ಇದ್ದೇವೆ. ಶತಶತಮಾನಗಳಿಂದಲೂ ಭೂಮಿ ಒಂದು ಉತ್ಪಾದನೆಯ ಸಾಧನವಾಗಿದೆ ಎನ್ನುವುದನ್ನು ಅರಿತುಕೊಂಡಂಥ ಮೇಲ್ವರ್ಗ ಸಮುದಾಯಗಳು ದಲಿತರಿಗೆ ಭೂಮಿಯನ್ನು ದಕ್ಕದ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಂಚನೆಯನ್ನು ಮಾಡ್ಕೊಂಡು ಬಂದಿದೆ. ಬಿ ಬಸವಲಿಂಗಪ್ಪನವರಂಥ ರಾಜಕಾರಣಿಯ ದೂರದೃಷ್ಟಿಯಿಂದ, ದಲಿತ ಚಳುವಳಿಯ ಹೋರಾಟಗಳ ಫಲದಿಂದ ಬಗರುಕುಂ ದರಖಾಸ್ತು ಮತ್ತು ಪಿಟಿಷನ್ ಕಾಯ್ದೆಯನ್ನು ಜಾರಿಗೆ ತರುವಲ್ಲಿ ಸಾಕಷ್ಟು ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ರೂ ಸಹ ಸರ್ಕಾರಗಳು ದಲಿತರ ಭೂಮಿಗಳನ್ನು ವಂಚಿಸಲೇಬೇಕು ಎನ್ನುವ ಹುನ್ನಾರದಿಂದ ಆ ಕಾಯ್ದೆಗಳನ್ನು ಸಂಪೂರ್ಣವಾಗಿ ಜಾರಿಗೊಳಿಸೋದ್ರಲ್ಲಿ ವಿಫಲತೆಯನ್ನು ನಾವು ನೋಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ನಿಲಯಗಳಿಗೆ ವಾಸಂಗ ಮಾಡ್ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿ ನಿಲಯಗಳಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಅವರಿಗೆ ಕೊಡುವುದರಲ್ಲಿ ಮತ್ತು ಕಾಲಕಾಲಕ್ಕೆ ಸರಿಯಾಗಿ ಅವರಿಗೆ ವಿದ್ಯಾರ್ಥಿ ವೇತನವನ್ನು ನೀಡುವುದರಲ್ಲೂ ಸಹ ರಾಜ್ಯ ಸರ್ಕಾರ ಮೀನಾಮೇಷವನ್ನು ಎಣಿಸೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಈ ಎಲ್ಲ ಹಕ್ಕೊತ್ತಾಯಗಳನ್ನು ನಾವು ಇವತ್ತು ರಾಜ್ಯ ಸರ್ಕಾರಕ್ಕೆ ಮಂಡಿಸೋದ್ರ ಮುಖಾಂತರ ಕೂಡಲೇ ರಾಜ್ಯ ಸರ್ಕಾರ ಏನು ಈಗಾಗಲೇ ಭೂಮಿ ಸಕ್ರಮೀಕರಣದ ಅಧ್ಯಕ್ಷತೆಯನ್ನು ಆಯಾ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಸ್ತಕ್ಕಂಥ ಸಮಿತಿಗಳನ್ನು ಸಕ್ರಿಯವಾಗಿ ಅವರು ಕಾರ್ಯಗತಗೊಳಿಸಬೇಕು, ಅವರು ಚುರುಕಾಗಬೇಕು. ಏನು ಈಗಾಗಲೇ ವಿಲೆ ಇಟ್ಟಿರ್ತಕ್ಕಂಥ ಅರ್ಜಿಗಳನ್ನು ಕೂಡಲೇ ಅವರು ಮರುಪರಿಶೀಲನೆಗೆ ತೆಗೆದುಕೊಂಡು ಕೂಡಲೇ ಅಂಥ ಅರ್ಜಿಗಳನ್ನು ಅವರು ಸಾಗುವಳಿ ಪತ್ರಗಳನ್ನು ಕೊಡುವುದರ ಮುಖಾಂತರ ಶೋಷಿತ ಸಮುದಾಯಗಳ ರೈತರಿಗೆ ಭೂಮಿಯನ್ನು ಕೊಡಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರವನ್ನು ನಾವು ಎಚ್ಚರಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.
ಈ ದೇಶದ ಭೂಮಿಯನ್ನು ಉಂಡವರು ಬಲಿತರು, ಈ ದೇಶದ ಭೂಮಿಯನ್ನು ಉತ್ತವರು ದಲಿತರು, ಶೋಷಿತರು, ಬಡವರು. ಉಳುವಂಥ ಶ್ರಮಜೀವಿಗಳಿಗೆ, ಶ್ರಮಿಕರಿಗೆ ಈ ಭೂಮಿಯ ಹಕ್ಕು ಸಿಗಬೇಕಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಫಾರಂ ನಂಬರ್ ಐವತ್ತ್ಮೂರು ಐವತ್ತೇಳರಲ್ಲಿ ನಂಜನಗೂಡು ತಾಲೂಕಿನಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಬಲಿತರಿಗೆ ಸರ್ಕಾರಿ ಭೂಮಿ ಸೇರಿರೋಂಥದ್ದು. ಫಾರಂ ನಂಬರ್ ಐವತ್ತ್ಮೂರು ಐವತ್ತೇಳರಲ್ಲಿ ಏನು ಮೈಸೂರಿನ ಕಮಿಷನರ್ ಕಚೇರಿನಲ್ಲಿ ಅಧಿಕಾರಿಗಳಾಗಿದ್ದವರು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ಡಿ ಸಿ ಆಫೀಸಲ್ಲಿ ಕೆಲಸ ಮಾಡೋರು ನಂಟರುಗಳು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡೋ ಅಂಥ ಅಧಿಕಾರಿ ವರ್ಗದ ಸಂಬಂಧಿಗಳು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ಆದರೆ ಈ ದೇಶದ ಒಂದೊಂದು ಇಂಚು ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದಂತಹ ಶ್ರಮಿಕರು, ಬಡವರು ಈ ಭೂಮಿಯ ಹಕ್ಕನ್ನು ಪಡ್ಕೊಳ್ಳೋಕ್ಕಾಯ್ತಾ ಇಲ್ಲ. ಏನು ಈ ಭಾರತ ದೇಶದ ಮೂಲ ನಿವಾಸಿಗಳು ನಾವಿದ್ದೀವಿ, ಈ ನಿಜವಾದ ಭೂಮಿ ನಮಗೆ ಸೇರಬೇಕಾದ್ದು. ಈ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ರಕ್ತ ಮತ್ತು ಬೆವರನ್ನು ಸುರಿಸಿದ್ದೀವಿ, ನಮಗೆ ಸೇರಬೇಕಾದ ಭೂಮಿ ಅನ್ಯರ ಪಾಲಾಯ್ತಾ ಇದೆ. ಶ್ರಮಿಕ ವರ್ಗಕ್ಕೆ ಭೂಮಿ ಕೊಡ್ರಪ್ಪ ಅಂಥೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಕಡೆ ಒಂದು ಪಕ್ಷ ಹೇಳುತ್ತೆ ಉಳುವವನೇ ಭೂಮಿಯ ಒಡೆಯ ಅಂತ ಹೇಳುತ್ತೆ, ಇನ್ನೊಂದು ಪಕ್ಷ ಉಳ್ಳವರೇ ಭೂಮಿಯ ಒಡೆಯ ಅಂತ ಹೇಳುತ್ತೆ. ಯಾರು ಉಳ್ಳವರು ಅವ್ರಿಗೆ ಎಷ್ಟು ಬೇಕಾದ್ರೂ ಜಮೀನು ತಗೋಬೋದು, ನೀವು ಕಂಪ್ನಿ ಕಟ್ಬೋದು, ಎಷ್ಟು ಬೇಕಾದ್ರೂ ಆಹಾರ ಧಾನ್ಯ ಸಂಗ್ರಹಣೆ ಮಾಡ್ಕೋಬೋದು ಅಂತ ಹೇಳಿ ಇನ್ನೊಂದು ಕಾನೂನನ್ನ ಇನ್ನೊಂದು ಪಕ್ಷ ಮಾಡುತ್ತೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನಮ್ಮ ಹಳ್ಳಿಗಳಲ್ಲಿ ಬಡವರು ಬಡವರಾಗಿ ಉಳ್ಕೋತವ್ರೆ, ದಲಿತರು ಇವತ್ತು ಶೋಷಣೆಗೊಳಗಾಯ್ತವ್ರೆ. ನಮ್ಮ ಭೂಮಿಯ ಹಕ್ಕನ್ನು ನಮಗೆ ಕೊಡಿ ಅಂತೇಳಿ ಇವತ್ತು ದಲಿತ ಸಂಘಟನೆ ಎಲ್ಲ ಸ್ನೇಹಿತರು ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಆ ಪ್ರತಿಭಟನೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.